ಎಲ್ಲರಿಗೂ ನಮಸ್ಕಾರ. Yogitha Geetha Vlogs ಚಾನಲ್ಗೆ ಸುಸ್ವಾಗತ. ಇವತ್ತು ನಾಗರ ಪಂಚಮಿ ಹಬ್ಬ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಅಮ್ಮ ನಾನು ಇಬ್ಬರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಇವತ್ತು ನಾಗರ ಪಂಚಮಿ ಅಲ್ವಾ, ಪೂಜೆ ಮಾಡಿಬಿಟ್ಟು ಬರೋಣ ಅಂತ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅವಾಗಲೇ ಹೇಳ್ದಂಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಇದ್ನಲ್ಲ, ಮನೆ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದಿದ್ದು.
ಒಂದಿದೆ ಜೋಳದ ರೊಟ್ಟಿ ಊಟ.
ನಮ್ಮ ತಮ್ಮ ನೋಡಿದ್ರೆ ಇಲ್ಲ ನಡೀರಿ ಯೂನಿವರ್ಸಿಟಿ ಕಡೆಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಅಲ್ಲಿ ಜನಸಾಗರ ನೋಡೋರಂತೆ ನೋಡೋಣ ಅಂತ ಹೇಳ್ತಾ ಹೋಗ್ತಾ ಇದ್ದೀವಿ. ಅಲ್ಲಿ ಹೇಗಿರುತ್ತೆ ಅಲ್ಲೆಲ್ಲ ಅನ್ನೋದು ಗೊತ್ತಾಗುತ್ತೆ. ಈಗ ಚಂದ್ರ ಲೇಔಟ್ ಕಡೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಈಗ ಚಂದ್ರ ಲೇಔಟ್ ರೋಡ್ ಇದು.
ಲೇಔಟ್ ಅಲ್ಲಿ ಮನೆಗಳಿದೆಯಲ್ಲ, ಅದೆಲ್ಲ ಗುಡ್ಡದಲ್ಲಿರೋ ಮನೆಗಳು. ಆಗಿನ ಕಾಲದಲ್ಲಿ ಬೆಟ್ಟ ಗುಡ್ಡಗಳಿದ್ದು, ಈಗೆಲ್ಲ ಒಡೆದು ಸಮ ಮಾಡಿ ಮನೆಗಳು ಕಟ್ಟಿದ್ದಾರೆ.
ನನ್ನ ತಮ್ಮ ಹೇಳ್ತಾ ಇದ್ದಾನೆ, ಮೊದಲೆಲ್ಲ ಇದು ನಾನು ನೋಡಿದ್ದೆ, ಫುಲ್ ಎಲ್ಲ ಕಾಡಿದ್ದಂಗಿತ್ತು, ಗುಡ್ಡಗಳು, ಗುಡ್ಡ ಕಾಡು ಪ್ರದೇಶ ಅಂತಾರಲ್ಲ ಆ ರೀತಿ ಇತ್ತು.
Chandra layout
ಈಗ ನೋಡಿ ಎಲ್ಲಿ ಫುಲ್ಲು ಮನೆ, ಒಂದಿಷ್ಟು ಜಾಗನೂ ಕಾಣಲ್ಲ, ಎಂಥದ್ದು ಇಲ್ಲ. ಎಷ್ಟು ಡೌನಲ್ಲಿದೆ ನೋಡಿ, Full down. Nagarbhavi circle
straight ಹೋದ್ರೆ ಯೂನಿವರ್ಸಿಟಿ.
ಹಿಂಗೆ ಈ ಕಡೆ ಹೋದ್ರೆ ನಾಗರಬಾವಿ ಕಡೆ ಅಲ್ಲ, ನಾಗರಬಾವಿ ಇದ್ರ ಕಡೆ ಹೋಗುತ್ತೆ, ಅಂಬೇಡ್ಕರ್ ಕಾಲೇಜ್ ಕಡೆ. ಹಿಂಗೆ ಹೋದ್ರೆ ಯೂನಿವರ್ಸಿಟಿ ಕಡೆ ಹೋಗುತ್ತೆ.
ಇನ್ನೇನು ಐದು ನಿಮಿಷ
ಇನ್ನೊಂದು ಐದು ನಿಮಿಷ ಅಷ್ಟೇನೆ ಯೂನಿವರ್ಸಿಟಿ ಬರುತ್ತೆ.
ಯೂನಿವರ್ಸಿಟಿ, Bangalore university, Bangalore sides Bangalore university,
ಹ್ಞೂ ನೋಡಿ ಹೇಳ್ತಾ ಇದ್ದಾನೆ. ಹ್ಞೂ ಜ್ಞಾನ ಭಾರತಿ.
Bangalore.
So ತನಕ ನನ್ನ ತಮ್ಮ ಎ ಸಿ ಹಾಕಿದ್ದ ಕಾರಲ್ಲಿ. ಯಾವಾಗ ಯೂನಿವರ್ಸಿಟಿ ಎಂಟ್ರಿ ಆಯಿತು, ಎ ಸಿನ ಆಫ್ ಮಾಡಿ ಫುಲ್ ಗ್ಲಾಸ್ ಎಲ್ಲ ತೆಗೆದ್ಬಿಟ್ಟ. ಆಹಾ, ಎಂಥ ಗಾಳಿ ಬರ್ತಾ ಇದೆ, ಸೂಪರ್ ನ್ಯಾಚುರಲ್ ಗಾಳಿ ಬರ್ತಾ ಇದೆ ಅಂದ್ಬಿಟ್ಟು ಎ ಸಿನೇ ಆಫ್ ಮಾಡಿಬಿಟ್ಟ ನೋಡಿ.
ಯಾವತ್ತು ಎ ಸಿ ಯಾರು ಯೂಸ್ ಮಾಡಬೇಕು, ಒಳ್ಳೆ ಗಾಳಿ ಎಲ್ಲ.
ಹಂಗೆ ಹಂಗೆ ಜಾಸ್ತಿ ಯೂಸ್ ಮಾಡಬಾರ್ದು ಎ ಸಿನ. ಹೇಳ್ಬೇಕನ್ನ ಕಾರಲ್ಲಿ ಜಾಸ್ತಿ ಯೂಸ್ ಮಾಡಬಾರ್ದು, ನ್ಯಾಚುರಲ್ ಗಾಡಿಯಲ್ಲೇ ಹೋಗಬೇಕು. ಎಷ್ಟು ಚೆನ್ನಾಗಿದೆ ಇರಿ, ಫ್ರಂಟಲ್ಲಿ ತೋರಿಸ್ತೀನಿ ಯೂನಿವರ್ಸಿಟಿನ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ಅಲ್ವಾ ನೋಡಿ. ಮಾತ್ರ ಈ ವಾತಾವರಣದಲ್ಲಿ ಮಕ್ಕಳು ಓದ್ಕೊಂಡ್ರೆ ಎಷ್ಟು ಅವ್ರಿಗೂ ಪೀಸ್ಫುಲ್ ಆಗಿರುತ್ತೆ. ಅದಕ್ಕೆ ಅನಿಸುತ್ತೆ ಜ್ಞಾನ ಭಾರತಿ ಕಾಲೇಜು ಅದು ಎಲ್ಲ ಮಾಡಿರೋದಿಲ್ಲಿ. ಅಮ್ಮ ಹೇಳ್ತಿದ್ದ ಇಲ್ಲೆಲ್ಲ ಜನಸಾಗರ
ನೋಡು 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 ನೋಡು
ಎಲ್ಲ ಇದು ಮಾಡ್ತಾರೆ, ಏನೋ ಉತ್ತಕ್ಕೆಲ್ಲ ಹಾಲು ಎರಿತಾರೆ ಕಣೆ, ಕರ್ಕೊಂಡೋಗ್ತೀನಿ ಅಂತ. ಯಾಕೋ ಜನಸಾಗರನೂ ಇಲ್ಲ, ಎಂಥದ್ದು ಇಲ್ಲ.
ನೋಡಿ.
ನೋಡ್ದು ಪೂಜೆ ಮಾಡೋಕ್ಕೆ ಎಂಥದ್ದು ಪ್ಲೇಸ್ ಇಲ್ಲ, ನಾಗರಕಲ್ಲಿಲ್ಲ, ಎಂಥದ್ದು ಇಲ್ಲ. ಈಗ ಪ್ಲ್ಯಾನ್ ಚೇಂಜು, ಮುಕ್ತಿ ನಾಗಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಮುಕ್ತಿ ನಾಗಕ್ಕೆ ಎಂಟ್ರಿ ಆತು ದೇವಸ್ಥಾನಕ್ಕೆ ಹೋಗೋಕ್ಕೆ. ಅಪ್ಪ ತುಂಬ ಹಳ್ಳ ತಿಂಡಿ ಇದೆಯಪ್ಪ. ಆ್ಯಕ್ಚುಲಿ ಒಂದು ವಿಷಯ ಹೇಳಬೇಕಾಯ್ತು, ಯೂನಿವರ್ಸಿಟಿಯಲ್ಲಿ ಅಲ್ಲೆಲ್ಲ ಉತ್ತಕ್ಕೆಲ್ಲ ಅರ್ಶಿನ ಕುಂಕುಮ ಹಾಕೋದು, ಅಲ್ಲೆಲ್ಲ ಹಾಕಿ ಹಾಲು ಹಾಕಿ ಮತ್ತೆ ಪೂಜೆ ಮಾಡ್ತಾರಲ್ಲ, ಅದು ಆ್ಯಕ್ಚುಲಿ ತಪ್ಪು. ಯಾಕೆಂದರೆ ಅಕಸ್ಮಾತ್ ರಿಯಲ್ ಹಾವುಗಳಿರುತ್ತೆ ಅಲ್ವಾ, ಅರ್ಶಿನ ಕುಂಕುಮ ಎಲ್ಲ ಹಾಕ್ತು ಅಂದರೆ ಅದಕ್ಕೆ ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಹಾಲು ಹಾಕಿದ್ರು ಅಷ್ಟೇ ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಅದು ತುಂಬಾ ಸಫರ್ ಪಡುತ್ತೆ. ಹಾಗೆಲ್ಲ ಹಾಕೋದು ತಪ್ಪು. ನೀನು ನಾಗರಕಲ್ಲಿಗೆ ಬೇಕಾದರೆ ಹಾಕ್ಬೋದು, ಕುಂಕುಮ ಅರ್ಶಿನ ಎಲ್ಲ ಮಾಮೂಲಿ ನಮ್ಮ ಸಂಪ್ರದಾಯದ ಪ್ರಕಾರ ಹಾಕ್ಬೋದು.
ಬಡವ್ರ ಮಕ್ಕಳೆಲ್ಲ ಹಾಲು ಕುಡಿಬೋದು.
ಮತ್ತು ಹಾಲು ಉಯ್ಯೋದು ಅಷ್ಟೇ. ನಾನು ಮೊದಲೆಲ್ಲ ನಾ ಮಂಗಳವಾರ ಆಯಿತು ಅಂದರೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ. ಯಾಕೆಂದರೆ ನನ್ನ ನಾಲ್ಗೆ ನೀವು ನೀವು ನೋಡ್ಬೋದು, ನನಗೆ ಮತ್ತಿ ಇದೆ, ನಾಗರ ಮತ್ತಿ. ಅದರಿಂದಾಗಿ ನಾನು ಮಂಗಳವಾರ ಹೊತ್ತು ಕ ಹಾಲು ಎರಿತಾ ಇದ್ದೆ ದೇವ್ರಿಗೆ, ನಾಗರ ಕಲ್ಗೆ ಹೋಗ್ಬಿಟ್ಟು. ಆಮೇಲೆ ನನಗೆ ಹಾಲು ಹಾಕ್ಬೇಕಂದ್ರೆ ಒಂದು ವಿಷಯ ನನಗೆ ಸ್ವಲ್ಪ ಇದಾಗೋದು, ಯಾಕೆಂದರೆ ನಾವು ಹಾಲು ಹಾಕಿದ್ರೆ ಅದು ಸೀದಾ ಚೇಂಬರ್ಗೆ ಹೋಗೋದು. ಸರಿ, ನನಗೆ ಅದು ತುಂಬ ಹರ್ಟ್ ಆಗೋದು. ನಾನು ಏನು ಮಾಡಿದೆ ಅಂದರೆ ಅವಾಗ ಒಂದ್ಸಲಿ ಹಾಕಿ ನೋಡಿದೆ, ನನಗೆ ಅದು ತುಂಬ ಬೇಜಾರಾಯಿತು. ಸರಿ ಅಂದ್ಬಿಟ್ಟು ನೆಕ್ಸ್ಟಿಗೆ ನಾನು ಮಾಡ್ತಾ ಇದ್ದಿದ್ದು ಅರ್ಶಿನ ಕುಂಕುಮ ಹೂವು ಇಟ್ಬಿಟ್ಟು ಗಂಧದ ಕಡ್ಡಿ ಹಾಕ್ಬಿಟ್ಟು ಕರ್ಪೂರ ಹಚ್ಬಿಟ್ಟು ಪೂಜೆ ಮಾಡ್ತಿದ್ದೆ. ಅದೇ ಹಾಲು ನಾನು ತೊಗೊಬೇಕಾಯ್ತಲ್ವಾ, ಆ ಹಾಲು ಈಗ ಹತ್ತು ರೂಪಾಯಿ, ಅವಾಗೆಲ್ಲ ಹತ್ತು ರೂಪಾಯಿ ಇದ್ದಿತ್ತು, ಈಗ ಹದಿಮೂರು ರೂಪಾಯಿ ಆಗಿತ್ತೆ. ನಾನು ಏನು ಮಾಡ್ತೀನಿ ಅಂದರೆ ಹಾಲಿಗೆ ಖರ್ಚು ಮಾಡೋ ದುಡ್ಡನ್ನ ಬೇರೆಯವ್ರಿಗೆ ಕೊಟ್ಬಿಡ್ತೀನಿ. ಯಾರಾದರೂ ಬಡವರು ಅಂದರೆ ವಯಸ್ಸಾದವರು ಅಂಥವ್ರಿಗೆ ಕೊಟ್ಬಿಡ್ತೀನಿ, ನಾನು ಕಾಸನ್ನ ಕೊಟ್ಬಿಡ್ತೀನಿ. ನಾನು ಹಾಲು ಎರಿಯಕ್ಕೆ ಹೋಗಲ್ಲ. ನೋಡಿ, ಮುಕ್ತಿನಾಗ ದೇವಸ್ಥಾನ ಆರ್ಚ್ ಬಂತು, ಒಂದು ನಿಮಿಷ ಇರಿ. ಛೇ, ಮಿಸ್ ಆಗೋಯ್ತು ಆರ್ಚು. ನಿಮಗೆ ಇದು ತೋರ್ಸೋಣ, ಮುಕ್ತಿನಾಗಕ್ಕೆ ಎಂಟ್ರಿ ಬರುತ್ತಲ್ಲ ಅದನ್ನು ತೋರ್ಸೋಣ ಅಂತಿದ್ದೆ. ಪಕ್ಕದಲ್ಲಿ ಗಾಡಿ ಬಂತು, ಸ್ವಲ್ಪ ಫಾಸ್ಟಾಗೆ ನನ್ನ ತಮ್ಮ ಓಡಿಸ್ಕೊಂಡು ಬಂದ್ಬಿಟ್ಟ, ಮಿಸ್ ಆಗೋಯ್ತು ಅದು. ಆವಾಗಲೇ ಹೇಳ್ದಂಗೆ ಹಾಲು ಎರೆಯೋ ವಿಚಾರದಲ್ಲಿ ಆ ದುಡ್ಡನ್ನ ಬೆ ವಯಸ್ಸಾದವ್ರು ಕೊಟ್ಬಿಡ್ತಾಯಿದ್ದೆ. ನಮ್ಮನೆ ಎದುರುಗಡೆ ಒಂದು ಅಜ್ಜಿ ಇತ್ತು, ಪಾಪ ಅದು ಒಂಟಿ ಆಗಿರೋದು, ಮಕ್ಕಳು ಗಿಕ್ಳು ಯಾರೂ ಇಲ್ಲ. ಆ ಅಜ್ಜಿಗೆ ನಾನು ಪ್ರತಿ ಮಂಗಳವಾರ ಹಾಲು ಕೊಟ್ಟು ಹಾಲಿ ಹಾಲಿಗೆ ಖರ್ಚು ಮಾಡೋ ದುಡ್ಡನ್ನ ಅವರು ಕೊಟ್ಬಿಡ್ತಾಯಿದ್ದೆ. ಇಲ್ಲಿ ನೋಡಿ ಜನಸಾಗರ, ಎಷ್ಟು ಜಾತ್ರೆ ಜಾತ್ರೆ ನಡೆದಂಗೆ ನಡೀತಾ ಇದೆ ನೋಡಿ. ನೋಡಿ, ಎಲ್ಲರೂ ಉದ್ದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕ್ತಾ ಇದ್ದಾರೆ. ಈ ವಿಚಾರನೇ ಹೇಳಿದ್ದು, ಅಕಸ್ಮಾತ್ ಹಾವಿದ್ರೆ ಅದರಲ್ಲಿ ಎಷ್ಟು ತೊಂದರೆ ಆಗುತ್ತಲ್ಲ, ಇಲ್ಲ ಅಂದರೆ ಓಕೆ. ಈ ವಿಚಾರಕ್ಕೆ ಹೇಳಿದ್ದು. ನೋಡಿ, ಮುಕ್ತಿನಾಗ ದೇವಸ್ಥಾನಕ್ಕೆ ಬಂದು ಇನ್ನೂ ದೇವಸ್ಥಾನದೊಳಗೆ ಹೋಗಿಲ್ಲ, ಯಾಕೆಂದರೆ ಫಸ್ಟ್ ಪೂಜೆ ಮಾಡಿಬಿಡೋಣ ಇಲ್ಲಿ ಅಂದ್ಬಿಟ್ಟು.
ಟಿ ವಿ ಸ್ಟ್ಯಾಂಡ್ ಮೇಲೆ ಐತೆ ಮನೆ.
ಎಷ್ಟು ಚೆನ್ನಾಗಿದೆ ನೋಡಿ. ಇದು ಎರಡನೇ ಟೈಮ್ ನಾನು ಬರ್ತಾ ಇರೋದು. ಹಾಲು ಇದಿರೋದಲ್ಲ, ಎಷ್ಟು ವೇಸ್ಟ್ ಅಲ್ವಾ? ಅದೇ ಬಡವ್ರ ಮಕ್ಳಿಗೆ ಕೊಟ್ಟರೆ ಎಷ್ಟು ಒಳ್ಳೇದಾಗತ್ತಲ್ವಾ? ಜೋರಾಗಿ ಹೇಳೋಕ್ಕಾಗಲ್ಲ, ಆಮೇಲೆ ಅವರವರು ಸಂಪ್ರದಾಯ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ಅಮ್ಮ ಇಲ್ಲೇ ಮಾಡಮ್ಮ.
ಬೇಡಮ್ಮ, ಮುಂದೆ ಹೆಣ್ಣು ದೇವ್ರಿಗೆ ಫಸ್ಟ್ ಮಾಡ್ಬೇಕು.
ಯಾಕಮ್ಮ? ಹೆಣ್ದೇವ್ರಿಗೆ ಫಸ್ಟು ಆ ಪೂಜೆ ಮಾಡಿ ಹೆಣ್ದೇವ್ರಿಗೆ ಮಾಡಬೇಕಂತೆ. ಅದಕ್ಕೆ ಅಮ್ಮ ನಾಗರಲ್ಲಿ ಹುಡುಕ್ತಾ ಇದ್ದಾರೆ, ಹೆಣ್ದೇವ್ರಿಗೆ ಪೂಜೆ ಮಾಡಬೇಕು ಅಂದ್ಬಿಟ್ಟು.
ಅದು ಹೆಂಗೆ ಹುಡುಕ್ತಾ
ಈಗ ಹೆಂಗೆ ಹುಡುಕ್ತಾರೆ ಅಂತ ನಾನು ನೋಡ್ತೀನಿ. ನಾನು ಬಂದಿದ್ದರೆ ಮಾಮೂಲಿ ಯಾವುದಕ್ಕಾದರೂ ನಾಗರಕಲ್ಲಿಗೆ ಪೂಜೆ ಮಾಡ್ತಾಯಿದ್ದೆ. ಹೇಳೋದು ದೊಡ್ಡವ್ರು ಯಾವತ್ತೂ ನಮ್ಮ ಜೊತೇಲಿ ಇರಬೇಕು ಅನ್ನೋದು. ಹೇಗೆ ಕಂಡುಹಿಡಿತಾ ಇದೆಯಮ್ಮ ಹೆಣ್ದೇವ್ರು ಅಂತ? ಅಮ್ಮ ಹೆಂಗೆ ಅದಾ? ಓ ನೋಡಿ, ಹೆಣ್ದೇವ್ರಂತೆ. ಅಮ್ಮ ನಾಗರಕಲ್ಲನ್ನ ಇದು ಸೆಲೆಕ್ಟ್ ಮಾಡಿಕೊಂಡ್ರು, ಹೆಣ್ದೇವ್ರಿಗೆ ಪೂಜೆ ಮಾಡಬೇಕು ಅಂದ್ಬಿಟ್ಟು. ಅಮ್ಮ ಹೇಳ್ತಾಯಿದ್ರು ಬಾಳೆಹಣ್ಣು ತುದಿ ಯಾವತ್ತೂ ಅಮ್ಮನಿಗೆ ಸೇರಬೇಕು, ಈ ರೀತಿ ಬಾಳೆಹಣ್ಣು ಇಡಬೇಕು ಅಂತ ಹೇಳ್ತಾಯಿದ್ರು. ಆಯ್ತು, ಕಾಪಾಡಮ್ಮ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ನಾನು ಅಂದ್ಕೊತೀನಿ ದೇವಸ್ಥಾನದೊಳಗೆ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಡಲ್ಲ ಅನಿಸುತ್ತೆ. ಕಣ್ ನೋಡಿ, ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಡಲ್ಲ. ವಿಡಿಯೋ ಸ್ಟಾಪ್ ಮಾಡಬೇಕು ಅನಿಸುತ್ತೆ. ಗೋಪುರ ಏನೋ ಕಟ್ಟಿದ್ದಾರೆ, ಇಲ್ಲಿ ಎಲ್ಲ ಪೇಂಟ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇರೋದು ಅನಿಸುತ್ತೆ. ವಿಡಿಯೋ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ ನೋಡಿ. ದೇವ್ರ ದರ್ಶನ ಎಲ್ಲ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು, ಬೆಣ್ಣೆ ಅಲಂಕಾರ ಇತ್ತು ದೇವ್ರಿಗೆ, ತುಂಬ ಚೆನ್ನಾಗಿತ್ತು. ಈಗ ಪ್ರಸಾದ ಕೊಡ್ತಾ ಇದ್ದಾರೆ ಇಲ್ಲಿ. ಮೇಯ್ನು ಪ್ರಸಾದ. ಇವಾಗ ಪ್ರಸಾದ ಅಂದರೆ ನಂಗೆ ತುಂಬಾ ಇಷ್ಟ. ದೇವ್ರ ಪ್ರಸಾದ ಅಂದರೆ ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ ಬಿಡಿ. ಈಗ ಅದಕ್ಕೆ ಹೋಗ್ತಾ ಇದ್ದಿದ್ವಿ. ನಮ್ಮಮ್ಮ ಏ ನನಗೆ ಕಡ್ಡಿ ಐಸಿಸ್ಕೊಡೋ ಅಂತ ನನ್ನ ತಮ್ಮನ ಕೇಳ್ತಾ ಇದ್ದಾರೆ. ಈಗ ಕಡ್ಡಿ ಐಸ್ ಕೊಡಿಸ್ತಾ ಇದ್ದಾರೆ. ಅಮ್ಮ ಏನಂದೆ ಕನ್ಸಲ್ಲಿ ಏನೋ ಅಂದಲ್ಲ, ಜೋರಾಗಿ ಹೇಳು ಒಂಚೂರು.
ಕನಸಲ್ಲಿ ದೊಡ್ಡ ಸೈಜ್ ಹಾವು ಬತ್ತು, ಬಂದ್ಬಿಟ್ಟು ನನ್ನೇ ಹುಡುಕ್ತಾ ಇತ್ತು, ಎಲ್ಲಿದ್ದಾರು ಅಯ್ಯಮ್ಮ ಅಂತ.
ಹಾಂ ಹಾಂ ಹಾಂ
ಸರಿ ಅಂದ್ಬಿಟ್ಟು ನಾನು ಕಾಣಿಸ್ಕೊಂಡೆ.
ಹಾಂ
ಕಾಣಿಸ್ಕೊಂಡಕ್ಕೆ ಏನ್ ಬಂದ್ಬಿಡ್ತು, ಬಂದು ಇಲ್ಲಿ ಕಚ್ಬಿಡ್ತು.
ಕಚ್ತಾ?
ಈ ಕಚ್ಚಿಬಿಡ್ತು. ಆ ದೊಡ್ಡ ಬಾಯಿಲಿ ಹಾಕೊಂಡು ಇಲ್ಲಿ ಹಿಡಿದ್ಬಿಡ್ತು.
ಹಾಂ, ಮೋಸ್ಟ್ಲಿ ಕಚ್ಚಿದ್ರೆ ಒಳ್ಳೇದಮ್ಮ. ಹಾಂ
ಹ್ಮ್ ನಾನು ಏನಲ್ಲ ಹಿಂಗ್ ಕಾಣಿಸ್ಕಂತಲ್ಲ, ಈ ಸ ಬಂದು ಕಚ್ಬಿಡ್ತಲ್ಲ, ನನ್ನೇ ನನ್ನೇ ಹುಡುಕಿ ಕಚ್ಚುತ್ತಲ್ಲ ಅನ್ಕೊಂಡು ನಾನು ಅನ್ಕಂಡೆ.
ಹಾಂ ಹಾಂ ಹಾಂ
ನೋಡಿದ್ರೆ ಆ ನಮ್ಮ ಪೂಜೆ ಮಾಡೋಕೆ ಬಂದಿದ್ದೀನಿ.
ಅಷ್ಟೆ. ಅದಕ್ಕೆ ಮಾ ಅದೆಲ್ಲ ಮುನ್ಸೂಚನೆ ಮಾ.
ಹ್ಞೂ.
ನಾನು ಪ್ರಸಾದ ತಿಂದಿದ್ದಾಯ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ನನ್ನ ಫೇವ್ರೇಟ್ ಪ್ರಸಾದ ಏನು ಬಿಸಿಬೇಳೆಬಾತು.
ಬಾದಾಮಿ ಪಿಸ್ತಾ ಬೇಕನಮ್ಮ? ಚೆನ್ನಾಗಿದೆ ಅದು.
ಈಗ ಅದೇ ಕಡ್ಡಿ ಐಸು ಅಂತ ಕೇಳಿದ್ರಲ್ಲ, ಯಾವ ಥರ ಇಸ್ಕೊತಾ ಇದ್ದಾನೆ ನೋಡಿ.
ಹೋ ಗೀತಾ.
ಕಡ್ಡಿ ಐಸ್ ಕೇಳಿದ್ರೆ ಏನೋ ಇದು, ಇದಕ್ಕೆ ಹೆಸರೇನು ಪ್ರವೀಣ?
ಹ್ಞೂ.
ಇದಕ್ಕೆ ಹೆಸರೇನು?
ಈ ಹಾಲು ಹಾಲು ಇಲ್ವಾ?
ಇದಕ್ಕೆ ಹೆಸರೇನು ಹೇಳು?
ಪಾಲುಡ ಪಾಲುಡ ಪಾಲುಡ.
ಕ್ರೀಮ್ ಇಲ್ವಾ?
ಪಾಲುಡ, ಪಾಲುಡ ಅಂತೆ ಇದು.
ಹಾಲ್ ಕ್ರೀಮ್ ಇಲ್ವಾ?
ಇದು ಗೊತ್ತು, ನಾ ತಿಂದಿದ್ದೀನಿ, ಆದರೆ ಹೆಸರು ಗೊತ್ತಿರಲಿಲ್ಲ.
ಇಲ್ಲ, ತಿನ್ನಮ್ಮ, ಚೆನ್ನಾಗಿದೆ ತಿನ್ನಮ್ಮ,
ಹ್ಞೂ, ಈಗ ತಿಂತೀನಿ, ಅದು ಇದನ್ನು ಕುಡಿತೀನಿ.
ಚೆನ್ನಾಗಿದೆ ತಿನ್ನಮ್ಮ.
ಕುಡಿಯೋದ ತಿನ್ನೋದ ಗೊತ್ತಿಲ್ಲ. ಹಂಗೂ ಕೊನೆಗೂ ಕಡ್ಡಿ ಐಸ್ ತಗೊಂಡ್ರು.
ತಳಮ್ಮ
ಅನ್ನೋಡು
ಬೇಡ.
ತಮ್ಮ.
ಅನ್ನೋಡು ಅನ್ನೋಡು ನೋಡಿ, ಸಕ್ಕತ್ತಾಗಿದೆ ಇದು. ಅಂದರೆ ನಂಗೆ ತುಂಬ ಇಷ್ಟ.
ಪಾಲುಡ
ಹ್ಞೂ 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 ಜನಸಾಗರ ನೋಡಿದ್ದಾಯ್ತು, ದೇವಸ್ಥಾನ ನೋಡಿದ್ದಾಯ್ತು, ದೇವ್ರ ದರ್ಶನ ಮಾಡಿದ್ದಾಯ್ತು, ಪ್ರಸಾದ ತಿಂದಿದ್ದಾಯ್ತು, ಬಿಸಿಬೇಳೆ ಬಾತು ಪ್ರಸಾದ ತಿಂದಿದ್ದಾಯ್ತು, ಐಸ್ ಕ್ರೀಮ್ ತಿಂದಿದ್ದಾಯ್ತು.
ಸ್ಟಾಪ್ ಮಾಡ.
ಅದೇನೋ ಹೇಳಿದ್ನಲ್ಲ, ಅದ ಹೆಸರು ಬರಲ್ಲ ನನಗೆ ಬಾಯಿಗೆ. ಅದ್ರ ಶಾವಿಗೆ ಶಾವಿಗೆ ಇತ್ತು, ಅದಂತೂ ಸಾಕದಾಗಿತ್ತು. ಈಗ ನಮ್ಮ ತಮ್ಮ ಇನ್ನೂ ಅದು ಕೊಡಿಸ್ಲಾ ಇದು ಕೊಡಿಸ್ಲಾ ಅಂತಾನೆ ಇದ್ದಾನೆ. ಇಲ್ಲ ಏನು ಬೇಡ, ಹೊಟ್ಟೆ ತುಂಬ ತಿಂದ್ಬಿಟ್ಟಿದ್ದೀವಿ, ಏನು ಬೇಡ, ಸೀದಾ ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ದೀವಿ. ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಇಲ್ಲಿ ಪ್ರಸಾದ ಸಿಕ್ಕಿಲ್ಲ ಅಂದಿದ್ರೆ ಹೋಟೆಲ್ಗೆ ಹೋಗೋಣ ಅಂತ ಇತ್ತು. ಈಗ ಹೋಟೆಲ್ ಕ್ಯಾನ್ಸಲ್ ಆಯಿತು, ಈಗ ಸೀದಾ ಮನೆಗೆ. ಇವತ್ತಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್
ಅಣ್ ಓಕೆ,
ಚೆನ್ನಾಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ.
ಡಿಸ್ಲೈಕ್ ಮಾಡಿ. ಹಾಂ, ಚೆನ್ನಾಗಿಲ್ಲ ಅಂದರೆ ಕರೆಕ್ಟ್, ನನ್ನ ತಮ್ಮ ಹೇಳಿದ್ದು ಕರೆಕ್ಟೇ. ಚೆನ್ನಾಗಿಲ್ಲ ಅಂದರೆ ಪ್ಲೀಸ್ ಡಿಸ್ಲೈಕ್ ಅಲ್ಲಿ ಡಿಸ್ಲೈಕು ಮಾಡಿ, ಓಕೆನಾ?
ಹಾಂ, ಯಾವ ಮಾಡಿದ್ರೆ ಮನೆ ಹತ್ರ ದೊನ್ನೆ ತಗೊಬನ್ನಿ.
Thank you so much.